ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿ ನಿಮಗೆಲ್ಲ ಸ್ವಾಗತ. ಪರೀಕ್ಷಾ ಕಾಲ ಸಮೀಪ ಸಮೀಪ ಬರ್ತಾ ಇದೆ. ಇದು ನಾಳೆ ಮಂಗಳವಾರದಿಂದಲೇ ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಅಭ್ಯಾಸ ಮಾಡಿದವರಿಗೆ ವೆಬ್ ಕ್ಯಾಮು, ರೂಮ್ ಇನ್ವಿಜಿಲೇಟರು ಭಯ ಇರೋದಿಲ್ಲ. ಶಾಲಾ ಕೊಠಡಿಗಳಿಗೆ, ಪರೀಕ್ಷಾ ಹಾಲ್ಗಳಿಗೆ ಪೆನ್ನು ಒಂದು ತಗೊಂಡೋದ್ರೆ ಸಾಕು. ನಿಮ್ಮ ನಿಮ್ಮ ಕ್ಲಾಸ್ಗಳಲ್ಲೇ, ನಿಮ್ಮ ನಿಮ್ಮ ಸ್ಕೂಲ್ಗಳಲ್ಲೇ ಪರೀಕ್ಷೆ ನಡೆಯೋದ್ರಿಂದ ಸಮಸ್ಯೆ ಅನಿಸೋದಿಲ್ಲ. ನಾನಿಂದು ತಂದಿರುವಂಥ ಪಾಠ ಭಾರತಕ್ಕಿರುವ ಸವಾಲುಗಳು ಹಾಗೂ ಪರಿಹಾರೋಪಾಯಗಳು. ಈ ಪಾಠ ಸಾಮಾನ್ಯ ಜ್ಞಾನಕ್ಕೆ ಇರುವಂತಹದ್ದು. ಆದರೆ ಬಾಯಿಗೆ ಬಂದದ್ದನ್ನು ಬರೆದ್ರೆ ಇಲ್ಲಿ ಮಾರ್ಕ್ಸ್ ಸಿಗೋದಿಲ್ಲ. ಪಠ್ಯಪುಸ್ತಕದಲ್ಲಿರುವಂಥ ಪಠ್ಯಾಂಶಗಳೇ ಆಧರಿಸಿ ನೀವು ಬರೀಬೇಕು. ಮೌಲ್ಯಮಾಪನ ಕೇಂದ್ರಕ್ಕೆ ನಾವು ನೋಡ್ತೇವೆ. ಪ್ರಶ್ನೆ ಕೇಳಿರೋದೊಂದಾಗಿರುತ್ತೆ, ನೀವು ಬರೆಯೋದೊಂದಾಗಿರುತ್ತೆ. ನೀವು ಬರೆದಕ್ಕೆ ಅಂಕ ಯಾರೂ ಅಲ್ಲಿ ಕೊಡೋದಿಲ್ಲ. ದಯಮಾಡಿ ಅದನ್ನೆಲ್ಲ ಬರೀಲಿಕ್ಕೆ ಹೋಗಬೇಡಿ. ಕಳ್ಳ ಸಾಗಾಣಿಕೆಯು ರಾಷ್ಟ್ರೀಯ ಹಿತಾಸಕ್ತಿಗೆ ಮಾರಕ, ಹೇಗೆ ವಿವರಿಸಿ? ಅನಪೇಕ್ಷಿತ ಆರ್ಥಿಕ ಚಟುವಟಿಕೆಗಳಿಗೆ ಆಸ್ಪದ, ದೇಶದ ಕೈಗಾರಿಕೆಗಳಿಗೆ ಮತ್ತು ಮಾರುಕಟ್ಟೆಗಳಿಗೆ ಮತ್ತು ದೇಶ ಹಿತಾಸಕ್ತಿಗಳಿಗೆ ಇದು ಮಾರಕ. ಆರ್ಥಿಕ ಅಪರಾಧಗಳ ಹೆಚ್ಚಳ ಆಗ್ತದೆ, ರಾಷ್ಟ್ರದ ಚಟುವಟಿಕೆಗಳ ಆಧಾರವಾಗ್ತದೆ. ಬಡತನವನ್ನು ಹೋಗಲಾಡಿಸಲು ಜಾರಿಗೆ ತಂದಿರುವ ಯೋಜನೆಗಳ ಪಟ್ಟಿ ಮಾಡಿ. ಜವಾಹರ್ ರೋಜ್ಗಾರ್ ಯೋಜನೆ, ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆ. ಈಗಿರ್ತಕ್ಕಂಥ ನರೇಗಾ ಯೋಜನೆ ಈಗ ವಿ ಬಿ ಜಿ ರಾಮ್ ಯೋಜನೆ ಅಂತ ಬಂದಿದೆ. ಲಾಭಕೋರತನದಿಂದ ಅನೇಕ ದುಷ್ಪರಿಣಾಮಗಳು ಉಂಟಾಗುತ್ತವೆ, ಸಮರ್ಥಿಸಿ. ಆರ್ಥಿಕ ಅಸಮಾನತೆ ಹೆಚ್ಚಳ, ಅಪರಾಧಗಳ ಏರಿಕೆ, ಕಪ್ಪು ಹಣ ಸೃಷ್ಟಿ, ಹಣದುಬ್ಬರ, ಅನೈತಿಕ ವ್ಯಾಪಾರದ ಹೆಚ್ಚಳ, ಬೆಲೆ ಏರಿಕೆ, ಬಡತನ. ಭ್ರಷ್ಟಾಚಾರ ಜಾಲದಲ್ಲಿ ಸೇರಿಕೊಂಡ ಸಂಗತಿಗಳು ಯಾವುವು? ತೆರಿಗೆಗಳ್ಳತನ, ಅಕ್ರಮ ದಾಸ್ತಾನು, ಕಳ್ಳ ಸಾಗಾಣಿಕೆ, ಅಧಿಕಾರದ ದುರುಪಯೋಗ, ಆರ್ಥಿಕ ವಂಚನೆ, ಮೋಸಗಾರಿಕೆ. ಭ್ರಷ್ಟಾಚಾರ ಉಂಟು ಮಾಡುವ ದುಷ್ಪರಿಣಾಮಗಳನ್ನು ತಿಳಿಸಿ. ಸಮಾಜ ವಿರೋಧಿ ಚಟುವಟಿಕೆಗಳು, ಅನೈತಿಕವಾದುದು, ಕಾನೂನು ಬಾಹಿರ, ಉತ್ತಮ ಆಡಳಿತಕ್ಕೆ ಪರಮಶತ್ರು, ಪಾರದರ್ಶಕತೆಗೆ ಭಂಗ, ಅಪರಾಧಗಳಿಗೆ ದಾರಿ. ಭ್ರಷ್ಟಾಚಾರ ನಿಯಂತ್ರಿಸಲು ಕೈಗೊಂಡ ಕ್ರಮಗಳನ್ನು ವಿಶ್ಲೇಷಿಸಿ. ಲೋಕಪಾಲ ಸಂಸ್ಥೆಯ ಸ್ಥಾಪನೆ, ಲೋಕಾಯುಕ್ತ ಸಂಸ್ಥೆಯ ಸ್ಥಾಪನೆ, ಕೇಂದ್ರ ಜಾಗೃತ ಆಯೋಗದ ಸ್ಥಾಪನೆ, ಭ್ರಷ್ಟಾಚಾರ ತಡೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೆಂಟು, ಮಾಹಿತಿ ಹಕ್ಕು ಕಾಯ್ದೆ ಎರಡು ಸಾವಿರದ ಐದು, ಸರ್ಕಾರಿ ಕಚೇರಿಗಳಲ್ಲಿ ಸಿ ಸಿ ಕ್ಯಾಮರಾಗಳ ಅಳವಡಿಕೆ, ಸರ್ಕಾರಿ ಕಚೇರಿಗಳಲ್ಲಿ ದೂರು ಪೆಟ್ಟಿಗೆಗಳನ್ನು ಕೂಡ ಇಡಲಾಗಿದೆ. ಆರ್ಥಿಕ ಅಸಮಾನತೆಯ ನಿವಾರಣೆ ಕ್ರಮಗಳನ್ನು ವಿವರಿಸಿ. ಉತ್ತಮ ಆರ್ಥಿಕ ಸುಧಾರಣೆಗಳು, ಯೋಜನಾಬದ್ಧ ಹಣಕಾಸಿನ ನಿರ್ವಹಣೆ, ಪ್ರಗತಿಪರ ತೆರಿಗೆ ಪದ್ಧತಿ, ಗುಡಿ ಮತ್ತು ಗೃಹ ಕೈಗಾರಿಕೆಗಳ ಅಭಿವೃದ್ಧಿ, ಭೂ ಸುಧಾರಣೆಗಳು, ಕಾರ್ಮಿಕ ಪರ ಧೋರಣೆಗಳು. ಜನಸಂಖ್ಯಾ ಸ್ಫೋಟದಿಂದ ಆಗುವ ಸಮಸ್ಯೆಗಳಾವುವು? ನಿರುದ್ಯೋಗ, ಅನಕ್ಷರತೆ, ಬಡತನ, ಭಿಕ್ಷಾಟನೆ, ವಸತಿ ಸೌಲಭ್ಯಗಳ ಕೊರತೆ, ಆರೋಗ್ಯ ಸಮಸ್ಯೆ, ಕುಡಿಯುವ ನೀರಿನ ಪೂರೈಕೆಯ ಸಮಸ್ಯೆ. ಲಾಭಕೋರತನವನ್ನು ನಿಯಂತ್ರಿಸುವ ಕ್ರಮಗಳನ್ನು ತಿಳಿಸಿ. ಸಮರ್ಪಕ ಸರ್ಕಾರಿ ನಿಯಮಗಳು, ಬೆಲೆಗಳ ನಿಯಂತ್ರಣ, ಬೆಲೆ ಸೂಚ್ಯಂಕಗಳ ಪರಿಶೀಲನೆ, ಸಹಕಾರಿ ಮಾರುಕಟ್ಟೆಗಳ ವಿಸ್ತರಣೆ, ಸರಿಯಾದ ತೆರಿಗೆ ನೀತಿ, ದೇಶೀಯ ಮಾರುಕಟ್ಟೆಯ ಸರಕುಗಳ ಕೊರತೆಯಾಗದಂತೆ ಕ್ರಮವಹಿಸುವುದು. ಕೋಮುವಾದವನ್ನು ನಿಯಂತ್ರಿಸಲು ನಿಮ್ಮ ಸಲಹೆಗಳನ್ನು ಕೊಡಿ ಅಥವಾ ಕೈಗೊಳ್ಳಬೇಕಾದ ಕ್ರಮಗಳನ್ನು ತಿಳಿಸಿ. ಏಕರೂಪ ನಾಗರಿಕ ಸಂಹಿತೆಯ ಜಾರಿ, ಶಿಕ್ಷಣದಲ್ಲಿ ಜಾತ್ಯತೀತ ತತ್ವದ ಅಳವಡಿಕೆ, ರಾಷ್ಟ್ರೀಯತೆ ಚಿಂತನೆಗಳಿಗೆ ಒತ್ತು, ರಾಷ್ಟ್ರೀಯ ಮನೋಭಾವನೆ ಬೆಳೆಸುವುದು, ಕ್ರಮಬದ್ಧ ಕಾನೂನು ವ್ಯವಸ್ಥೆ ಜಾರಿ, ಕೋಮು ಸೌಹಾರ್ದದ ಬಗ್ಗೆ ಜಾಗೃತಿ. ಜನಸಂಖ್ಯಾ ಸ್ಫೋಟದಿಂದ ಉಂಟಾಗುವ ಸಮಸ್ಯೆಗಳನ್ನು ಪರಿಹರಿಸುವ ಮಾರ್ಗಗಳಾವುವು? ಅಕ್ಷರ ಪ್ರಸರಣ, ತಾಂತ್ರಿಕ ಶಿಕ್ಷಣ, ಕೈಗಾರಿಕಾ ಅಭಿವೃದ್ಧಿ, ಕೃಷಿ ಅಭಿವೃದ್ಧಿ, ರಫ್ತು ಹೆಚ್ಚಳ, ಗೃಹ ಕೈಗಾರಿಕೆಗಳ ಅಭಿವೃದ್ಧಿ, ಹೆಚ್ಚುವರಿ ಉದ್ಯೋಗಗಳ ಸೃಷ್ಟಿ. ಕಳ್ಳ ಸಾಗಾಣಿಕೆಯನ್ನು ತಡೆಗಟ್ಟಲು ನಿಮ್ಮ ಸಲಹೆಗಳೇನು? ಅದು ನಿಯಂತ್ರಿಸುವ ಕ್ರಮಗಳಾವುವು? ದೇಶದೊಳಗೆ ಪರ್ಯಾಯ ವಸ್ತುಗಳ ಉತ್ಪಾದನೆ ಮತ್ತು ಪೂರೈಕೆ, ಆಂತರಿಕ ಮಾರುಕಟ್ಟೆಯಲ್ಲಿ ಬೆಲೆ ನಿಯಂತ್ರಣ, ಯೋಗ್ಯ ಆಮದು ಮತ್ತು ರಫ್ತು ನೀತಿ, ಉತ್ತಮ ವಿದೇಶಿ ವ್ಯಾಪಾರ ನೀತಿ, ಕರಾವಳಿ ಗಸ್ತು ಪಡೆ, ಆರ್ಥಿಕ ಅಪರಾಧಕ್ಕೆ ಕಟ್ ಕಠಿಣ ಶಿಕ್ಷೆ. ಇತ್ತೀಚೆಗೆ ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಸುಧಾರಣೆಯಾಗುತ್ತಿದೆ ಹೇಗೆ? ಅಥವಾ ಭಾರತದಲ್ಲಿ ಲಿಂಗ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡ ಕ್ರಮಗಳಾವುವು? ಅಥವಾ ಮಹಿಳೆಯರ ಸ್ಥಾನಮಾನ ಸುಧಾರಿಸಲು ಕೈಗೊಂಡ ಕ್ರಮಗಳ್ಯಾವುವು? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಉದ್ಯೋಗಗಳಲ್ಲಿ ಮೀಸಲಾತಿ, ರಾಷ್ಟ್ರೀಯ ಮಹಿಳಾ ಆಯೋಗ, ರಾಜ್ಯ ಮಹಿಳಾ ಆಯೋಗ, ಮಹಿಳಾ ಅಭಿವೃದ್ಧಿ ನಿಗಮಗಳು, ಸಖಿ ಒನ್ ಸ್ಟಾಪ್ ಸೆಂಟರ್ ಸ್ಥಾಪನೆ, ಮಹಿಳಾ ಸಹಾಯವಾಣಿ ಹತ್ತು ಸಾವಿರದ ಒಂಬತ್ತೊಂದು, ನಾರಿ ಶಕ್ತಿ ವಂದನಾ ಯೋಜನೆ, ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳಾ ರಕ್ಷಣೆ, ರಾಜಕೀಯ ಕ್ಷೇತ್ರದಲ್ಲಿ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿ.
ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಆಗುವ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳಾವುವು? ಅಥವಾ ಭಾರತದ ಲಿಂಗತ್ವ ಅಲ್ಪಸಂಖ್ಯಾತರ ಸಬಲೀಕರಣಕ್ಕೆ ಕೈಗೊಂಡಿರುವ ಕ್ರಮಗಳು ಯಾವುವು? ರಾಷ್ಟ್ರೀಯ ಪರಿಷತ್ ರಚನೆ, ಗರಿಮಾ ಗೃಹಗಳ ನಿರ್ಮಾಣ, ಸ್ಮೈಲ್ ಯೋಜನೆ, ರಾಷ್ಟ್ರೀಯ ನೀತಿ, ಉದ್ಯೋಗಗಳಲ್ಲಿ ಶೇಕಡ ಒಂದರಷ್ಟು ಮೀಸಲಾತಿ, ಲಿಂಗತ್ವ ಅಲ್ಪಸಂಖ್ಯಾತರ ರಾಜನೀತಿ ಎರಡು ಸಾವಿರದ ಹದಿನೇಳು, ಪುನರ್ವಸತಿ ಉಪಯೋ ಉಪಯೋಜನೆ, ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಹತ್ತೊಂಬತ್ತನೇ ಸಾಲಿನಲ್ಲಿ. ಅನಕ್ಷರತೆಯನ್ನು ಹೋಗಲಾಡಿಸಲು ಕೈಗೊಂಡ ಕ್ರಮಗಳು ಯಾವುವು? ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತೆಂಟು, ಸರ್ವ ಶಿಕ್ಷಣ ಅಭಿಯಾನ ಎರಡು ಸಾವಿರದ ಒಂದು, ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು, ಶಿಕ್ಷಣ ಮೂಲಭೂತ ಹಕ್ಕು ಇಪ್ಪತ್ತೊಂದನೇ ಎ ವಿಧಿ, ಸಾಕ್ಷರತಾ ಭಾರತ, ಸಮಗ್ರ ಶಿಕ್ಷಣ ಕಾರ್ಯಕ್ರಮ, ನವಭಾರತ ಸಾಕ್ಷರ ಕಾರ್ಯಕ್ರಮ. ಕೋಮುವಾದವು ಸಾಮಾಜಿಕ ಸಾಮರಸ್ಯವನ್ನು ಕಲುಷಿತಗೊಳಿಸುತ್ತದೆ, ದೇಶದ ಏಕತೆಗೆ ಮಾರಕ ಹೇಗೆ ಸಮರ್ಥಿಸಿರಿ? ಸಮಾಜದ ಭಿನ್ನತೆಯ ಕಾರಣ ಪರಸ್ಪರ ಅಪನಂಬಿಕೆ, ಭಯದ ವಾತಾವರಣ ಸೃಷ್ಟಿ, ಗುಂಪುಗಾರಿಕೆ ಸೃಷ್ಟಿ, ದೇಶದ ಏಕತೆಗೆ ಮಾರಕ, ಸಮಾಜದ ನೆಮ್ಮದಿಗೆ ಮಾರಕ, ಜೀವ ಮತ್ತು ಆಸ್ತಿ ಹಾನಿಗೆ ಕಾರಣ, ದೈಹಿಕ ಹಲ್ಲೆಗೆ ಕಾರಣವಾಗಿರುತ್ತದೆ. ಧನ್ಯವಾದಗಳು ಆತ್ಮೀಯ ವಿದ್ಯಾರ್ಥಿಗಳೇ, ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ಇವು ಪ್ರತಿ ವರ್ಷ ಬಂದಿರುವಂಥ ಪುನರಾವರ್ತಿತ ಪ್ರಶ್ನೋತ್ತರಗಳು ನಿಮಗಾಗಿ ಸಂಗ್ರಹಿಸ್ಕೊಂಡು ಬಂದಿದ್ದೇನೆ. ನಾಳೆ ಇನ್ನಷ್ಟು ಮಾಹಿತಿ ನೀಡಲಿದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಧ್ವನಿಗೆ ಬೆಂಬಲ ಸೂಚಿಸಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.